ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಈ ವಿಚಾರನ ಬಚ್ಚಿಟ್ರಿ. ನಾನು ಹಾಗಾಗಿ ಸೂಕ್ಷ್ಮ ಶರೀರದಲ್ಲಿ ಯಾರು ಬರ್ತಾರೆ, ಆ ಪೂಜೆ ಯಾವ ರೀತಿ ನಿಮಗೆ ಅಬ್ಸರ್ವ್ ಆಯಿತು, ನಿಮಗೆ ಅದು ತಿಳುವಳಿಕೆ ಯಾವಾಗ ಬಂತು ಅನ್ನೋದು ಕೂಡ ನನಗೆ ಅದನ್ನು ಕೇಳಿಸ್ಬೇಕು ಅಂತಿದ್ದೆ. ಲಾಸ್ಟ್ ಎಪಿಸೋಡಲ್ಲಿ ಅದರದ್ದು ನೀವು ಮಾತಾಡಿಲ್ಲ. ಸೊ ಈ ಒಂದು ಪೂಜೆ ತಪಸ್ವಿಗಳು, ಋಷಿಮುನಿಗಳು, ಯೋಗಿಗಳು, ಸಾಧಕರು, ಸೊ ಅವರು ಆಲ್ರೆಡಿ ಎಲ್ಲೋ ಇರ್ತಾರೆ, ಅವ್ರು ಎಲ್ಲಿರ್ತಾರೆ ನಮಗೆ ಗೊತ್ತಿರೋದಿಲ್ಲ. ಬಟ್ ಅವ್ರದ್ದೊಂದು ಸೂಕ್ಷ್ಮ ಶರೀರ ಇಡೀ ದೇಶ ಸುತ್ತಾಡ್ತದೆ. ಈ ಥರದ್ದೊಂದು ಶಕ್ತಿ ಇರೋ ದೈವಗಳ ಹತ್ರ ಬಂದು ಅವರು ಕೂಡ ಅಲ್ಲಿ ಪೂಜೆಗಳು ಮಾಡಿ ಹೋಗ್ತಾರೆ. ಅವರೂ ಬೇಡಿಕೆಗಳು, ಅವರು ಸಾಧನೆಗಳಿಗೋಸ್ಕರ ಅವರೂ ಕೂಡ ಬೇಡಿಕೆಗಳಿಟ್ಟು ಹೋಗ್ತಾರೆ ಅಂತ. ಸೊ ಈ ವಿಚಾರನ ನೀವು ಹೇಳಿರಲಿಲ್ಲ, ಹಾಗಾಗಿ ಇದನ್ನು ಮತ್ತೆ ನಾನು ಪ್ರಶ್ನೆ ಹಾಕಿ ಮತ್ತೆ ನಮ್ಮ ವೀಕ್ಷಕರ ಮುಂದೆ ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಕಡೆಯಿಂದ ಹೇಳಿಸ್ಬೇಕು ಅಂತ.
ಮಧುಕೈಟಭ ಎಂಬ ಮಾಯಾ ರಾಕ್ಷಸರ ರಕ್ತ ಮತ್ತು ಮೇಧಸ್ಸು, ಮಾಂಸ, ನರಗಳಿಂದ ಈ ಭೂಮಂಡಲ ಸೃಷ್ಟಿಯಾಗುತ್ತೆ ಅಂತೇಳಿ ಸರ್ವೇ ಸಾಮಾನ್ಯ ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ ಇದು.
ಸೊ ಇದು ಪುರಾಣಗಳಲ್ಲಿ ಸಿಗುತ್ತೆ.
ಪುರಾಣಗಳಲ್ಲೇ ಉಲ್ಲೇಖ ಇದೆ. ಆ ಸೃಷ್ಟಿಯಾದಂಥ ಸನ್ನಿವೇಶದಲ್ಲಿ ಆ ಬ್ರಹ್ಮ ಮತ್ತು ವಿಷ್ಣು ಮಹೇಶ್ವರರಿಗೆ ಆ ಜಗನ್ಮಾತೆ ಒಂದು ಅಧಿಕಾರವನ್ನು ಕೊಡ್ತಾಳೆ. ಯಾವ ರೀತಿ ಆದರೆ ಬ್ರಹ್ಮದೇವನಿಗೆ ಸೃಷ್ಟಿಯ ಕಾರ್ಯವನ್ನು, ಮಹಾವಿಷ್ಣುವಿಗೆ ಸ್ಥಿತಿಯ ಕಾರ್ಯವನ್ನು, 14 ಲೋಕಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಕೊಡ್ತಾಳೆ. ಅದೇ ಪ್ರಕಾರ ಶಿವನಿಗೆ ಲಯದ ಕಾರ್ಯವನ್ನು ಕೊಟ್ಟು ಆ ತಾಯಿ ಒಂದು bhagavati bhagamalini ರೂಪದಲ್ಲಿ, ಅಂದರೆ ಅವಳು ರೌದ್ರ ರೂಪಿಣಿಯಾಗಿರ್ತಾಳೆ. bhagavati bhagamalini ರೂಪದಲ್ಲಿ ಬ್ರಹ್ಮ ಮತ್ತು ವಿಷ್ಣು ಮಹೇಶ್ವರರಿಗೆ ಆ ತಾಯಿ ದರ್ಶನವನ್ನು ಕೊಡ್ತಾಳೆ. ದರ್ಶನವನ್ನು ಕೊಟ್ಟು ಅಧಿಕಾರವನ್ನು ಕೊಟ್ಟು ಆ ತಾಯಿ ಅದೃಶ್ಯಳಾಗ್ತಾಳೆ. ಅದೇ ಪ್ರಕಾರ ಆ ದೇವತೆಗಳು ಸಾವಿರಾರು ವರ್ಷಗಳ ಕಾಲ ಆ ದೇವಿಯನ್ನು ಆರಾಧನೆಯನ್ನು ಮಾಡ್ತಾ ಬರ್ತಾರೆ. ಅಂದರೆ ದೇವತೆಗಳು ಈ ದೇವಿಯನ್ನು ಆರಾಧನೆ ಮಾಡ್ತಾ ಬಂದಾಗ ಸಪ್ತ ಋಷಿಗಳಲ್ಲಿ ಒಬ್ಬರಾಗಿರ್ತಕ್ಕಂತಹ ಮಾರ್ಕಂಡೇಯ ಮಹಾ ಋಷಿಗಳು ಸಾಕ್ಷಾತ್ ಶಿವನಿಂದ ಉಪದೇಶವನ್ನು ಪಡ್ಕೊಂಡು ಆ kalagnana ದ ಮುಖಾಂತರ ದೇವಿ ಮಹಾತ್ಮೆಯನ್ನು, ಈ ಜಗನ್ಮಾತೆಯ ಮಹಾತ್ಮೆಯನ್ನು ಮಾರ್ಕಂಡೇಯ ಮಹರ್ಷಿಗಳು ಅವಳ ಅನುಗ್ರಹದಿಂದ ಶಿವನ ಉಪದೇಶದಿಂದ ಈ ಗ್ರಂಥವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಞೂ ಹ್ಞೂ
ಇದೇ ಪ್ರಕಾರ ಆ ಮಾರ್ಕಂಡೇಯ ಮಹರ್ಷಿಗಳು ಕೂಡ ಈ ತಾಯಿಯನ್ನು ಆರಾಧನೆ ಮಾಡ್ತಾರೆ ಹಿಂದೆ.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಮಾರ್ಕಂಡೇಯ ಮಹರ್ಷಿಗೆ ವಿಶೇಷವಾಗಿರ್ತಕ್ಕಂಥ ಒಬ್ಬ ಶಿಷ್ಯ ಇರ್ತಾರೆ. ಯಾರಪ್ಪ ಅಂದರೆ ಅವರು ಆದಿತ್ಯ ಮಹಾಮುನಿ ಅಂತೇಳಿ. ಅವರಿಗೆ ಮಾರ್ಕಂಡೇಯ ಮಹರ್ಷಿಗಳು ಈ ವಿಚಾರವನ್ನು ತಿಳಿಸ್ತಾರೆ. ಅಂದರೆ ತಾಯಿ ಯಾರು, ತಾಯಿಯ ಶಕ್ತಿ ಎಂಥದ್ದು, ಬರ್ತಕ್ಕಂಥ ಮುಂದಿನ ದಿನಮಾನಗಳು ಎಂಥ, ಯಾವ್ಯಾವ ಕಲಿಯುಗ ಬರುತ್ತೆ, ಆ ಘಟನೆಗಳೇನೇನು, ಆ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಏನು, ಅವು ಯಾವ ನದಿಯನ್ನು ಸ್ನಾನ ಮಾಡಬೇಕು, ಯಾವ ದಾನವನ್ನು ಕೊಡಬೇಕು ಅಂತೇಳಿ ಆ ಮಾರ್ಕಂಡೇಯ ಮಹರ್ಷಿಗಳ ಮುಖಾಂತರ ಆದಿತ್ಯ ಮಹಾಮುನಿ ಅಂತೇಳಿ ಒಬ್ಬ ಮಹಾ ಸಿದ್ಧ ಪುರುಷ ಈ kalagnana ಮತ್ತು ಆ ದೇವಿಯ ಆರಾಧನೆಯನ್ನು ಮಾಡ್ತಾರೆ.
ಹ್ಞೂ
ಅದೇ ಪ್ರಕಾರ ಅದಾದ ಮೇಲೆ ರಾಜ ಮಹಾರಾಜರು ಈ ತಾಯಿಯನ್ನು ಆರಾಧನೆ ಮಾಡ್ತಾರೆ. ಹಿಂಗೆ ದಿನಮಾನಗಳು ಕಳೆದಂತೆ ಇದು kerala ದ 15ನೇ ಶತಮಾನದಲ್ಲಿ, ಅಂದರೆ 13, 12, 14, 15ನೇ ಶತಮಾನಗಳಲ್ಲಿ, ಅಂದರೆ ನಿಖರವಾದಂಥ
ಹ್ಞೂ ಸಮಯ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ, ಆ kalagnana ದಲ್ಲಿ ಉಲ್ಲೇಖ ಇರೋದು. ಆಸುಪಾಸಲ್ಲಿ kerala ದಲ್ಲಿ ಇರ್ತಕ್ಕಂಥ ಒಬ್ಬ ಮಹಾಭಕ್ತ ಈ ತಾಯಿಯ ವಿಗ್ರಹವನ್ನು ತಲೆ ಮೇಲೆ ಹೊತ್ತುಕೊಂಡು ಬರ್ತಕ್ಕಂಥ ಭಕ್ತರಿಗೆ ಸಮಸ್ಯೆಗಳನ್ನು ದೂರ ಮಾಡ್ತಿದ್ದ ಅಂತಲೂ ಕೂಡ ಇದೆ. ಮತ್ತು ಈ ತಾಯಿಯ ವಿಗ್ರಹವನ್ನು ತಲೆ ಮೇಲೆ ಹೊತ್ತುಕೊಂಡು ಒಂದು ನೃತ್ಯವನ್ನು ಮಾಡ್ತಿದ್ದ ಅಂತಲೂ ಕೂಡ ನಮ್ಮ kalagnana ದಲ್ಲಿ ಉಲ್ಲೇಖ ಇದೆ. ಅದೇ ಪ್ರಕಾರ ಅವರಿಂದ ಬಂದಂತಹ ತಾಯಿ ಸಿದ್ಧ ಪುರುಷರಿಗೆ, ಅಂದರೆ ಕಾಡು ಸಿದ್ಧರು ಅಂತ ಕೆಲವರೆಲ್ಲ ಬರ್ತಾರೆ, ಅವ್ರ ಮುಖಾಂತರ ಈ ತಾಯಿ ನಮ್ಮ ಹತ್ರಕ್ಕೆ ಬಂದು ಸೇರ್ತಾಳೆ. ಅದನ್ನು ನಾವು 14 ವರ್ಷಗಳಿಂದನೂ ಕೂಡ ಆ ತಾಯಿಯ ಆರಾಧನೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಭಾದ್ರಪದ ಮಾಸದ ಪೌರ್ಣಮಿಯಿಂದ ಆಶ್ವೀಜ ಮಾಸದ ಅಮಾವಾಸ್ಯೆ ತನಕನೂ ಕೂಡ ಈ ಬ್ರಹ್ಮ ಮತ್ತು ವಿಷ್ಣು, ಮಹೇಶ್ವರ ಮತ್ತು ಸಪ್ತಋಷಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಮಾರ್ಕಂಡೇಯ ಮಹರ್ಷಿಗಳು ಮತ್ತು 18 ಜನ ರಸಸಿದ್ಧರು ಮತ್ತು ಹಠ ಯೋಗಿಗಳು ರಹಸ್ಯವಾಗಿ ಬಂದು ಈ ತಾಯಿಯ ಪೂಜೆಯನ್ನು ಮಾಡಿ ಹೋಗ್ತಾರೆ ಅಂತೇಳಿ ನಮಗೆ ಅದೆಲ್ಲದನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಅದೇ ಪ್ರಕಾರ ನೀವು ಮಾನವರಾಗಿರ್ತಕ್ಕಂಥವರು ಕೂಡ ಬಂದು ಈ ತಾಯಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಲ್ಲಿಸ್ಬೋದು.
ಯಾವುದೇ ಅಂದರೆ ದರ್ಶನವನ್ನು ಮಾಡಬೇಕು ಅಂದರೆ ಮಾತ್ರ ನೀವು ನವರಾತ್ರಿಯ ಸಂದರ್ಭದಲ್ಲಿ ಬರಬೇಕು. ಇನ್ನು ಯಾವುದೇ ದಿನಗಳಲ್ಲಿ ನೀವು ಆ ತಾಯಿಗೆ ನಿಮ್ಮ ಸಮಸ್ಯೆಯನ್ನು ಸ್ಪರ್ಶ ಅಂದರೆ ಅವರ ಹಸ್ತದಿಂದ ಮುಟ್ಟಿ ಆ ತಾಯಿಗೆ ಸಂಕಲ್ಪವನ್ನು ಇಟ್ಟು ನೀವು ಆ ತಾಯಿ ಹತ್ರ ನೀವು ನೇರವಾಗಿ ನಿಮ್ಮ ಸಮಸ್ಯೆನ ಹೇಳ್ಕೊಂಡಾಗ ಖಚಿತ ಈ ಸಮಸ್ಯೆ ದೂರ ಆಗುತ್ತೆ. ಒಳ್ಳೆಯದಾಗಲಿ.
ಸೊ ವೀಕ್ಷಕರೇ, ಇದು ತಾಯಿ ಬಗ್ಗೆ ಒಂದು ಪರಿಚಯ. ಅದು ಇನ್ನು ಶಾರ್ಟ್ ಕಟ್ಟಲ್ಲಿ ಹೇಳಿದ್ರು ಇನ್ನೂ ಬೇಜಾನ್ ತುಂಬ ವಿಚಾರಗಳು ಇದ್ದಾವೆ. ಸಮಯ ಸೊ ಯೂಟ್ಯೂಬಲ್ಲಿ ಎಷ್ಟು ಸಾಧ್ಯ ಚಿಕ್ಕದಾಗಿ ಹೇಳಿ ತಿಳಿಸೋದಕ್ಕೆ, ಯಾಕಂದರೆ ಸಮಯ ಎಲ್ಲರಿಗೂ ಕಡಿಮೆ ಇರುತ್ತೆ. ಎಷ್ಟೊತ್ತು ವಿಡಿಯೋ ದೊಡ್ಡದಾದರೆ ನೋಡೋದಿಲ್ಲ. ಹಾಗಾಗಿ ಮೇನ್ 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 ಹೈಲೈಟ್ಸು ತಾಯಿ ಬಗ್ಗೆ ಗುರುಗಳು ತಿಳಿಸವ್ರೆ. ಈಗ ಮುಖ್ಯವಾಗಿ ನವರಾತ್ರಿಗಳಲ್ಲಿ ಯಾವ ರೀತಿ ಒಂದು ಸಂಕಲ್ಪಗಳು ಇಟ್ಕೊಂಡು ಪೂಜೆಗಳು ಮಾಡ್ಕೋಬೇಕಾಗಿ ಬರುತ್ತೆ. ಸೊ ಈ ವಿಚಾರಗಳನ್ನ ಬರೋ ಎಪಿಸೋಡಲ್ಲಿ ನಾವು ಮತ್ತೆ ಮಾತಾಡ್ತೀನಿ. ಸೊ ಈ ವಿಡಿಯೋಗಳನ್ನ ನೋಡ್ತಾ ಹೋಗಿ ಯಾರಿಗೆಲ್ಲ ಒಂದು ತಾಯಿ ಬಗ್ಗೆ, ದೈವದ ಬಗ್ಗೆ ಆಸಕ್ತಿ ಇರುತ್ತೆ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಈ ವಿಚಾರ ಎಲ್ಲರಿಗೂ ತಾಯಿ ಚರಿತ್ರೆ ಸೊ ರೀಚ್ ಆಗಬೇಕು ಎಲ್ಲರಿಗೂ. ಹಾಗಾಗಿ ಈ ವಿಡಿಯೋಗಳನ್ನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತಷ್ಟು ತಾಯಿದು ಒಂದಷ್ಟು ರಹಸ್ಯ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.